ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಗೌರಿ ಹಬ್ಬದ ಸಿದ್ಧತೆ ನಡೀತಾ ಇದೆ. ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮಡಿಯಿಂದ ಗೌರಿಯನ್ನು ಕೂಡಿಸ್ಕೋಬೋದು ಅಂತ. ನೋಡಿರಿ ಸ್ನೇಹಿತರೆ, ನಾಳೆ ನಮ್ಮ ಮನೆಯಲ್ಲಿ ಯಾರಿಗೂ ರಜೆ ಇಲ್ಲ, ಎಲ್ಲರೂ ಹೊರಡಬೇಕು. ಅದಕ್ಕೋಸ್ಕರ ಬೇಗನೆ ಪೂಜೆ ಆಗಬೇಕು, ಅಡುಗೆ ನೈವೇದ್ಯ ಆಗಬೇಕು. ಅದಕ್ಕೆ ಬೆಳಗ್ಗೆ ನನಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಲ್ಲ ಅಂತ ಎಲ್ಲ ಇವಾಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗೋಮಯ ಮತ್ತು ಗೋಮೂತ್ರ ಹಾಕಿಬಿಟ್ಟು ಸಾರಿಸ್ಕೊಂಡು ಜಾಗವನ್ನು ಶುದ್ಧಿ ಮಾಡಿಕೊಂಡು ಈ ಥರ ಗೌರಿಯನ್ನು ಕೂಡಿಸ್ಕೊತೀನಿ ನಾನು. ಏನಪ್ಪ ಚೇರಲ್ಲಿ ಕೂಡಿಸ್ತಾ ಇದ್ದಾರೆ ಅಂತ ಅನ್ಕೋಬೋದು. ಇದು ಕಟ್ಟಿಗೆ ಚೇರು. ಈ ಚೇರಲ್ಲಿ ನಾವ್ಯಾರೂ ಕೂತ್ಕೊಳ್ಳೋದಿಲ್ಲ ಸ್ನೇಹಿತರೆ, ಇದು ದೇವ್ರಿಗಾಗಿಯೇ ಇಟ್ಟಿರೋಂತಹ ಚೇರು. ಇದು ನಮ್ಮ ಚಿಕ್ಕತ್ತೆ ಮನೆಯಲ್ಲಿತ್ತು, ಅವರು ಕೊಟ್ಟಿರೋದು ನನಗೆ. ಅದನ್ನೇ ಇಟ್ಬಿಟ್ಟು ನಾನು ಗೌರಿಯನ್ನು ಕೂಡಿಸ್ತೀನಿ. ಮಂದಾಸನ ಇಡ್ಬೋದು, ಮಣೆ ಮೇಲೂ ಸಹ ಇಡ್ಬೋದು. ನಾವು ಈ ಥರ ಕೂಡಿಸ್ತಾ ಇದ್ದೀವಿ ಗೌರಿಯನ್ನು ಮೇಲ್ಭಾಗದಲ್ಲಿ ಕೂಡಿಸಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಗೌರಿಯನ್ನು ಮೇಲ್ಭಾಗದಲ್ಲಿ ಕೂಡಿಸ್ಬೇಕು, ತಾಯಿಯ ಕೆಳಗಡೆ ಮಗನನ್ನು ಕೂಡಿಸ್ಬೇಕು. ಅದಕ್ಕೋಸ್ಕರ ಗೌರಿಯನ್ನು ಸ್ವಲ್ಪ ಮೇಲಕ್ಕೆ ಕೂಡಿಸ್ತೀವಿ. ಇನ್ನು ಇದಕ್ಕೆ ಮಾವಿನ ಸೊಪ್ಪು, ಬಾಳೆಕಂದು ಎಲ್ಲ ಕಟ್ಟಬೇಕು. ಇನ್ನೂ ಸುಮಾರು ಕೆಲಸಗಳಿದೆ ಸ್ನೇಹಿತರೆ. ಅಡುಗೆ ಮನೆ ಕೆಲಸನೂ ನೋಡ್ಕೋಬೇಕು, ನಾಳೆಗೆಲ್ಲ ಮಡಿಯಿಂದ ಮಾಡೋದಕ್ಕೆ ತೆಗೆದಿಟ್ಕೋಬೇಕು. ಇವತ್ತು ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೀನಿ ಸ್ನೇಹಿತರೆ, ಮುಗೀತಾನೇ ಇಲ್ಲ. ಎಲ್ಲ ಸಾಮಾನುಗಳು ತೊಳ್ಕೊಳ್ಳೋದು, ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊಳ್ಳೋದು, ಮತ್ತು ಅಡುಗೆ ತಿಂಡಿ ಮಾಡಿ ಹೋಗೋರ್ನೆಲ್ಲ ಕಳಿಸೋದು ಆಫೀಸ್ಗಳಿಗೆ, ಅದಕ್ಕೆ ತುಂಬ ಕೆಲಸ. ಈಗ ಯಾರೂ ಇಲ್ಲ, ನಾನೇ ಎಲ್ಲ ಕೆಲಸವನ್ನು ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಒಂದು ಮಣೆ ಹಾಕಿ ಇಟ್ಟಿದ್ದೀನಲ್ಲ, ಅಲ್ಲಿ ತುಳಸಿ ಗಿಡವನ್ನು ಇಡ್ತೀನಿ, ತುಳಸಿಯ ಮುಖವಾಡವನ್ನು ಇಡ್ತೀನಿ. ಗೌರಿಯನ್ನೊಂದೇ ಕೂಡಿಸ್ಬಾರ್ದು ಸ್ನೇಹಿತರೆ, ಯಾವಾಗಲೂ ತುಳಸಿಯನ್ನು ಕೂಡಿಸಿ ನಾವು ಪೂಜೆಯನ್ನು ಮಾಡ್ಕೋಬೇಕು. ಹೀಗೆ ನಾನು ತಯಾರಿ ನಡೆಸಿದ್ದೀನಿ. ನೀವು ಎಲ್ಲ ಪೂಜೆ ಮಾಡ್ಕೊಳ್ಳೋರೆಲ್ಲ ತಯಾರಿ ನಡೆಸಿರ್ತೀರ. ಇನ್ನು ಗಣಪತಿಯನ್ನು ತರಬೇಕು, ನಮ್ಮ ಮನೆಯವ್ರು ಬಂದಮೇಲೆ ಹೋಗ್ಬಿಟ್ಟು ತರೋಣ ಅಂತ ಅಂದ್ಕೊತಾ ಇದ್ದೀನಿ. ಇನ್ನೂ ತುಂಬ ಕೆಲಸ ಇದೆ, ಮಾವಿನ ಸೊಪ್ಪೆಲ್ಲ ಕಟ್ಟಬೇಕು. ನೋಡಿರಿ, ಕಲರಿಂದ ರಂಗೋಲಿನೂ ಹಾಕಿದ್ದೀನಿ. ಸಿಂಪಲ್ಲಾಗಿರಲಿ ಅಂತ ಇಷ್ಟೇ ಹಾಕಿದ್ದೀನಿ. ಮತ್ತು ಇನ್ನು ಗೌರಿಯನ್ನು ಕೂಡಿಸ್ಕೊಳ್ಳೋದು, ಇದಂತೂ ಎಲ್ಲ ರೆಡಿ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ಮಾವಿನ ಸೊಪ್ಪು ಮತ್ತು ಬಾಳೆಕಂದು ಎಲ್ಲ ಕಟ್ಟಿಬಿಡ್ತೀನಿ ರಾತ್ರಿಗೆ. ಗೌರಿಯನ್ನು ಮಾತ್ರ ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ಮಡಿಯಿಂದ, ನಮ್ಮ ಮನೆಯಲ್ಲಿ ಮಳಲ್ ಗೌರಮ್ಮ ಅಂದರೆ ಮರಳಿಂದ ಮಾಡಿರೋ ಗೌರಮ್ಮ ಅಂತ ನಿಮಗಾಗಲೇ ಹೇಳಿದ್ದೀನಲ್ವ. ಅರಿಶಿಣದ ಬಟ್ಟೆಯನ್ನು ಮಡಿಯಿಂದ ಒಣಗಾಕಿರ್ತೀವಿ. ಆ ಬಟ್ಟೆಯಲ್ಲಿ ಮಳಲನ್ನು ಹಾಕಿ ಗಂಟು ಕಟ್ಟಿ ಕಳಸವನ್ನು ಇಡ್ತೀವಿ. ಅಂದರೆ ತಂಬಿಗೆಯಲ್ಲಿ ನೀರು ತುಂಬಿ, ನಿಮ್ಗೆ ಹೇಳಿದ್ದೀನಲ್ವ, ಅದೇ ಥರನೇ ಎಲ್ಲವನ್ನು ಹಾಕಿ ಮಂಗಳ ದ್ರವ್ಯಗಳನ್ನು ಹಾಕಿ ಕಳಸ ರೆಡಿ ಮಾಡಿಕೊಂಡು ಕಳಸದ ಮೇಲೆ ಈ ಥರ ಒಂದು ಮಳಲಿನ ಗೌರಮ್ಮನನ್ನು ಇಟ್ಟು ಮುಖವಾಡವನ್ನು ಇಟ್ಟು ಪೂಜೆ ಮಾಡ್ತೀವಿ. ಇದೇ ಪದ್ಧತಿನೇ ನಮ್ಮ ಮನೇಲಿರೋದು. ನಾನು ಸಮುದ್ರಕ್ಕೆ ಅಲ್ಲಿ ನದಿಗಳಿಗೆ ಹೋದಾಗ ಮಳಲು ತಂದು ಇಟ್ಕೊಂಡಿರ್ತೀವಿ, ಅದನ್ನೇ ನಾವು ಪೂಜೆಯನ್ನು ಮಾಡೋದು. ಆ ಪೂಜೆ ಎಲ್ಲ ಆದಮೇಲೆ ಅದನ್ನು ತುಳಸಿ ಗಿಡದಲ್ಲಿ ಹಾಕಿಬಿಡ್ತೀವಿ.
ನೋಡಿರಿ ಸ್ನೇಹಿತರೆ, ಎಲ್ಲ ದೇವರ ಪಾತ್ರೆಗಳನ್ನು ತೊಳೆದು ಸಿದ್ಧ ಮಾಡಿ ಅರಿಶಿನ ಕುಂಕುಮ ಎಲ್ಲವನ್ನು ತುಂಬಿಟ್ಕೊಂಡಿದ್ದೀನಿ. ದಕ್ಷಿಣೆ ಅಡಿಕೆ ಇಟ್ಟಿದ್ದೀನಿ. 16 ಅಡಿಕೆ, 16 ಅರಿಶಿನ ಬೇರು ಇಟ್ಕೋಬೇಕು, ಒಂದು ಕೊಬ್ಬರಿ ಬಟ್ಲ ಇಟ್ಕೋಬೇಕು. ಎಲ್ಲವನ್ನು ತಯಾರಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ದೀಪಗಳಿಗೆ ಬತ್ತಿಗಳನ್ನು ಏರಿಸಿ ಇಟ್ಕೊಂಡಿದ್ದೀನಿ. ಇನ್ನು ಎಣ್ಣೆ ಒಂದು ಬೆಳಗ್ಗೆ ಹಾಕ್ಕೊತೀನಿ. ಆಮೇಲೆ ಉಪಾಯನ ದಾನಕ್ಕೆ ಹಾಕಿಟ್ಕೊಂಡಿದ್ದೀನಿ. ಒಟ್ಟು ಎಲ್ಲ ತಯಾರಿ ಅಂತೂ ನಡೆದಿದೆ ಸ್ನೇಹಿತರೆ. ಇನ್ನೂ ತುಂಬ ಕೆಲಸ ಇದೆ, ವಿಡಿಯೋ ಮಾಡೋದಕ್ಕಾಗಿಲ್ಲ. ಇದಿಷ್ಟನ್ನು ನಿಮಗೆ ತೋರಿಸೋಣ ಅಂತ ಹಾಕ್ತಾಯಿದ್ದೀನಿ. ನಾಳೆ ನಾನು ಪೂಜೆ ಎಲ್ಲ ಆದಮೇಲೆ ಸಾಧ್ಯವಾದರೆ ಪೂಜೆ ಮಾಡುವಂಥದ್ದು ವಿಡಿಯೋ ತೆಗಿಯೋದಕ್ಕಾದರೆ ತೆಗೆದು ನಿಮಗೆ ಹಾಕ್ತೀನಂತೆ. ಇಲ್ಲ ಅಂತಂದರೆ ಪೂಜೆ ಎಲ್ಲ ಆದಮೇಲೆ ನಿಮಗೆ ಗೌರಿಯ ದರ್ಶನವನ್ನು ಮಾಡಿಸ್ತೀನಿ. ಆದಷ್ಟು ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿರಿ ಸ್ನೇಹಿತರೆ. ತುಂಬ ಒಳ್ಳೆ ಕಾಲ ಅಂತ ಹೇಳ್ತೀನಿ. ಇನ್ನು ನಾಳೆ ಬೆಳಗ್ಗೆ ನಾನು 3 ಗಂಟೆಗೆ ಎದ್ಬಿಟ್ಟು ಪೂಜೆ ಮಾಡಿಕೊಂಡು ಅಡುಗೆ ಮಾಡಿ ನೈವೇದ್ಯ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೂರಣಕ್ಕೆ ಬೆಲ್ಲ ಸಹ ಕುಟ್ಟಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಬೇಗ ಬೇಗ ಆಗುತ್ತೆ ಅಂತ ಸ್ನೇಹಿತರೆ, ಅಷ್ಟೇ. ಹೀಗೆ ನಾವು ರಾತ್ರಿ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಎಲ್ಲ ತಯಾರಿ ಮಾಡಿ ಇಟ್ಕೊಂಡು ನಾವು ಬೆಳಗ್ಗೆ ಬೇಗನೆ ಎದ್ದು ಪೂಜೆಯನ್ನು ಮಾಡ್ಕೋಬೋದು. ಕೆಲವರು ಸೀರೆ ಸಹ ಉಡಿಸ್ತಾರೆ ಸ್ವರ್ಣಗೌರಿಗೆ. ನಾವು ಸೀರೆ ಎಲ್ಲ ಉಡಿಸೋದಿಲ್ಲ ಸ್ನೇಹಿತರೆ, ಹಾಗೆ ಮಡಿಯಿಂದ ಕೂಡಿಸಿ ಪೂಜೆಯನ್ನು ಮಾಡ್ತೀವಿ. ನೀವು ಎಲ್ಲನೂ ಸ್ವರ್ಣಗೌರಿ ಪೂಜೆಯನ್ನು ಮಾಡ್ಕೊಳ್ರಿ ಸ್ನೇಹಿತರೆ. ಗೌರಿ ಪೂಜೆಯನ್ನು ಎಲ್ಲರೂ ತಪ್ಪದೇ ಮಾಡಬೇಕು. ಪದ್ಧತಿ ಇಲ್ಲ ಅಂದ್ರೂ ಈಶ್ವರ ಪಾರ್ವತಿ ಫೋಟೋವನ್ನಾದರೂ ಇಟ್ಬಿಟ್ಟು ಪೂಜೆ ಮಾಡಿ ನೈವೇದ್ಯ ಮಾಡಿ ಆರತಿ ಮಾಡಿರಿ, ತುಂಬ ಒಳ್ಳೆಯದು. ಗೌರಿಯನ್ನು ನಿತ್ಯದಲ್ಲಿ ನಾವು ಪೂಜೆ ಮಾಡಲೇಬೇಕು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಗೌರಿ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.